ನಮಸ್ಕಾರ. ಕದಾಂಪುರದ ಗುರು ಹಿರಿಯರು ಹಾಗೂ ಎಲ್ಲ ಮುದ್ದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಮಾಜಿ ಸೈನಿಕರಿಗೂ ಎಲ್ಲರಿಗೂ ನನ್ನ ಮೊದಲನೇ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಾನು ಯೂನಿಟಿಗೆ ಬಟಾಲಿಯನ್ನಿಗೆ ನಾನು ಪೋಸ್ಟಿಂಗ್ ಹೋದೆ. सबसे पहले पोस्टिंग मेरा तो जम्मू एंड कश्मीर बटालियन मुट्ठी दमन में था उस टाइम पे। तो ಯಾರು ಪಾಕಿಸ್ತಾನ ಪಾಕಿಗಳನ್ನು 3 ಮಿಲಿಟೆಂಟ್ ನಾವು ಹೋದ 2 ತಿಂಗಳಲ್ಲಿ ನಮಗೊಂದು ಅವಕಾಶ ಸಿಕ್ಕಿತು. ಆ 3 ಮಿಲಿಟೆಂಟ್ಗಳನ್ನು ಹೊಡೆದು ನಮ್ಮ ಒಂದು ಬಟಾಲಿಯನ್ನಿಗೆ ಒಂದು ಕೀರ್ತಿಯನ್ನು ತಮ್ಮಂದು ಕೊಟ್ಟಿದೆ. ಅದೇ ಥರ ಅಸ್ಸಾಂ ಸ್ಟೇಟ್ನಲ್ಲಿ ಉಲ್ಪಾ ಹಾಗೂ ಬೋಡೋ ಮಿಲಿಟೆಂಟ್ 23 ಮಿಲಿಟೆಂಟ್ಗಳನ್ನು ಹೊಡೆದು ಉರುಳಿಸಿ ನಮ್ಮ ಯೂನಿಟಿಗೆ ಒಂದು Chief of the Army Staff citation ಇತ್ತು. ಅದೇ ಥರ ಒಂದು 6 ಸೈಟೇಷನ್ನು ನಮ್ಮ ಯೂನಿಟ್ ಒಂದು ಗಿಟ್ಟಿಸಿಕೊಂಡು, ಅದೇ ಥರ ನಾವು 2024-25ನೇ ಇಸ್ವಿಯಲ್ಲಿ 6 ತಿಂಗಳ ವಿದೇಶಿ ಒಂದು ಸೇವೆ ಮಾಡಲಿಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕಿತು. ಅದೇ ಥರ 2006ನೇ ಇಸ್ವಿಯಲ್ಲಿ ಭೂಟಾನ್ ಎಂಬ ಒಂದು ದೇಶದಲ್ಲಿ 3 ತಿಂಗಳ ಸೇವೆ ಸಲ್ಲಿಸಿ ಅಲ್ಲಿ ನಮ್ಮ ಒಂದು ಕೀರ್ತಿ ಬಟಾಲಿಯನ್ ಚಕ್ರ ಒಂದು ಶೌರ್ಯ ಪ್ರಶಸ್ತಿಯನ್ನು ಪಡ್ಕೊಂಡು, ಅದೇ ಥರ ಇನ್ನು ನಾವೊಂದು ಹೆಚ್ಚಿಗೆ ಹೇಳಬೇಕಂದ್ರೆ ನನ್ನಂಥ ಒಂದು ನನ್ನ ಹಾಗೆ ನಮ್ಮ ಕದಾಂಪುರ ಜನತೆ ಎಲ್ಲ ಪ್ರತಿಯೊಬ್ಬ ಮನೆಗೂ ಒಬ್ಬೊಬ್ಬ ಶೌರ್ಯ ಸೈನಿಕನಾಗಬೇಕೆಂದು ನಾನು ಒಂದು ಹಾರೈಸಿ, ಅದೇ ಥರ ನಾವು ಮುಂದಿನ ದಿನಗಳಲ್ಲಿ ಹುಡುಗರಿಗೆ ಒಂದು ಕೋಚಿಂಗ್ ಕೊಡಲಿಕ್ಕೆ ನಾನು ಪ್ರಾರಂಭಿಸುತ್ತೇನೆ. ಅದಕ್ಕೂ ಮೊದಲ ಒಂದು ಇಂಡಿಯನ್ ಆರ್ಮಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಭಾಳ ಕಠಿಣವಾಗಿತ್ತು. ಯಾಕಂತಂದರೆ ಎಲ್ಲರೂ ಒಂದು ಯುದ್ಧ ಮಾಡಬೇಕಂತಂತಂದರೆ ಕಮ್ಯುನಿಕೇಷನ್ ಸರಿ ಇರ್ತಿದ್ದಿಲ್ಲ.
ಆನಂತರ ಸರಿಯಾಗಿ ಸಕ್ಸಸ್ಫುಲ್ ಆಗೋದು ಭಾಳ ಚಾನ್ಸ್ ಕಮ್ಮಿ ಇತ್ತು. ಇವತ್ತಿನ ದಿನಗಳಲ್ಲಿ ಏನು ಹೇಳ್ಬೇಕಂದ್ರೆ, ಒಂದು ಎಲ್ಲ ಆನ್ಲೈನ್ ಜಮಾನ, ಎಲ್ಲ ಆನ್ಲೈನ್ ಜಮಾನ ಬಂದು ಇವತ್ತು ಅಲ್ಲೇ ಮಿಲಿಟೆಂಟ್ ಅದಾನೆ ಅಂದರೆ ಇವತ್ತು ಇಲ್ಲೇ ನಮಗೆ GR ಗೊತ್ತಾಗ್ಬಿಡುತ್ತೆ. ಅದೇ ಥರ ಇಂದು ಒಂದು ಟೆಕ್ನಾಲಜಿಯ ಮುಂದೆ ಹೊರೆದಿದ್ದರಿಂದ ನಮ್ಮ ಇಂಡಿಯನ್ ಆರ್ಮಿಗೂ ಬಹಳ ಹೆಲ್ಪ್ ಆಗಿದೆ. ಅದೇ ಥರ ಇವಾಗ ಇಂಡಿಯನ್ ಆರ್ಮಿ ಸೇವೆ ಸಲ್ಲಿಸೋದು ಬಹಳ ಉತ್ತಮ. ಯಾಕಂತಂದರೆ ಒಂದು ಎಲ್ಲ ಒಂದು ನಮಗೆ ಕಮ್ಯುನಿಕೇಷನ್ ಎಲ್ಲ ನಮಗೆ ಇಂಟರ್ಶಿಪ್ನಲ್ಲಿ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಮ್ಗೆ ವಾರ್ ಮಾಡಲಿಕ್ಕೆ ನಮಗೆ ಒಂದು ಬೆಸ್ಟ್ ಪ್ಲ್ಯಾನ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗೋಂಗೆ ನಾವು ಒಂದು ಕಾರ್ಯವನ್ನು ನಿರ್ವಹಿಸುತ್ತೇವೆ.
ಸ್ವಗ್ರಾಮಕ್ಕೆ ಆಗಮಿಸುತ್ತಾ ಇದ್ದಾರೆ. ಅವರನ್ನು ನಾವು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಹಾಗೂ ಕದಾಂಪುರ ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರು ಹಾಗೂ ಎಲ್ಲ ಕದಾಂಪುರ ಗ್ರಾಮದ ದೇಶ ಪ್ರೇಮಿಗಳು ಹಾಗೂ ಮುಂಡ್ರಿಗಿ ತಾಲೂಕಿನ ಮತ್ತು ಡಂಬಳ ಗ್ರಾಮದ ಎಲ್ಲ ಸಮಸ್ತ ಮಾಜಿ ಸೈನಿಕರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಅವರ ಸ್ವಗ್ರಾಮಕ್ಕೆ ಆಗಮಿಸುತ್ತಿರುವಂಥ ಹವಾಲ್ದಾರ್ ರಾಮಣ್ಣ ಹೊಸೂರು ಇವರನ್ನು ನಾವು ಭವ್ಯವಾಗಿ ಗ್ರಾಮದ ಬೀದಿ ಬೀದಿಗಳಲ್ಲಿ ಹೂವಿನ ಸುರಿಮಳೆಯ ಮುಖಾಂತರ ಮೆರವಣಿಗೆ ಒಂದಿಗೆ ಇವತ್ತಿನ ದಿವಸ ನಮ್ಮ ಸೈನಿಕನನ್ನು ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಒಂದು ಸ್ವಾಗತ ಕಾರ್ಯಕ್ರಮದ ಎಲ್ಲ ನಮ್ಮ ಕದಾಂಪುರ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಮಾಜಿ ಸೈನಿಕರು ಮತ್ತು ಎಲ್ಲ ಶಾಲಾ ಕಾಲೇಜಿನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡು ವಿಶೇಷವಾಗಿ ಕದಾಂಪುರ ಗ್ರಾಮದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡುವಂಥ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಿಂದ ಎಲ್ಲ ನಮ್ಮ ಯುವ ಪೀಳಿಗೆಗೆ ಒಂದು ಮಾದರಿಯಾಗುವಂಥ ಕಾರ್ಯಕ್ರಮ ಈ ಒಂದು ಕದಾಂಪುರ ಗ್ರಾಮದಲ್ಲಿ ನೆರವೇರ್ತದೆ. ನಿಜವಾಗಲೂ ಇವತ್ತಿನ ದಿವಸ ದೇಶದ ಸೈನಿಕ ಒಬ್ಬ ದೇಶದ ಗಡಿಯನ್ನು ಕಾಯ್ದು ಬಂದ ನಂತರ ಯಾವ ರೀತಿಯಾಗಿ ಅವನಿಗೆ ವಿಶೇಷತೆ ಒಂದು ಸ್ಥಾನಮಾನ ಸಿಗ್ತದೆ ಅನ್ನಲಿಕ್ಕೆ ಈ ಒಂದು ಕದಾಂಪುರ ಗ್ರಾಮದಲ್ಲಿರ್ತಕ್ಕಂಥ ಸ್ವಾಗತ ಕಾರ್ಯಕ್ರಮವೇ ಮಾದರಿಯಾಗಲಿದೆ.
ಲಾಗಿತ್ತು.
ಒಂದು ಶಾಲೆಯಲ್ಲಿ ಕಲಿಯುವಾಗ ಅಕಸ್ಮಾತ್ ಒಬ್ಬ ಹುಡುಗ ಬಾವಿಯಲ್ಲಿ ಬಿದ್ದಾಗ ಜೀವದ ಹಂಗನ್ನು ತೊರೆದು ಅವನೂ ಕೂಡ ಬಾವಿಯಲ್ಲಿ ಹಾರಿ ಆ ಮಗುವನ್ನು ರಕ್ಷಣೆ ಮಾಡಿದ. ಅವತ್ತಿನ ಇದಕ್ಕೆ 95ನೇ ಇಸ್ವಿಗೆ ಅವಾಗ ರಾಷ್ಟ್ರ ಜೀವರಕ್ಷಾ ಪದಕವನ್ನು ಕೊಡಲಾಯಿತು. ನಂತರ ದಿನಗಳಲ್ಲಿ ಅವನು ಈ ಭಾರತೀಯ ಸೈನ್ಯದಲ್ಲಿ ಸೇರಿ ಸತತ 24 ವರ್ಷ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿ ಇವತ್ತು ಬಂದದ್ದು ನಮಗೆಲ್ಲರಿಗೂ ಸಂತೋಷ. ಗ್ರಾಮವೇ ಇವತ್ತು ಹಬ್ಬದ ವಾತಾವರಣ ನಿರ್ಮಾಣ ಮಾಡುವುದರಲ್ಲಿ ಯಶಸ್ವಿಯಾಗಿದೆ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ ಜೈ! ಜವಾನ್ ಜೈ ಜವಾನ್!